ಭದ್ರಂ ಶುಭಂ ಮಂಗಳಂ.
ಪ್ರೀತಿಯ ಬಂಧುಗಳೇ, ಬಹಳ ಸಂತೋಷ ಆಗ್ತಾ ಇದೆ. 5ನೇ ವರ್ಷದ ಯಾನ ಈ ಸೇವೆಯಾಟದೊಂದಿಗೆ ಸಮಾಪ್ತಿಯಾಗ್ತಾ ಇದೆ. ನಾನು ಆಗಲೇ ಮಧ್ಯದಲ್ಲಿ ಬರುವವರಿದ್ದೀವಿ ನಾವು, ಆದರೆ ಬೇಡ ರಸಭಂಗ ಮಾಡೋದು ಅಂತೇಳಿ ಕೊನೆಗೊಂದೆರಡು ಮಾತಾಡುವ ಅಂತ. ಯಾಕೆಂತ ಹೇಳಿದರೆ ಇದು ನಮ್ಮ ಕರ್ತವ್ಯವೂ ಹೌದು, ನಮ್ಮ ಧರ್ಮವೂ ಹೌದು. ಈ ಯಕ್ಷಗಾನವನ್ನು 5 ವರ್ಷದಲ್ಲಿ ಕೂಡ ನಿರಂತರ ಆಡಿಸಿದಂತಹ ನಮ್ಮ ಸೇವಾರ್ಥಿಗಳು, ನಮಗೆ ನಮ್ಮ ಹಿರಿಯವರು ಹೇಳಿದಂತಹ ಮಾತು, ಯಕ್ಷಗಾನದ ಹಿರಿಯವರು ಹೇಳಿದಂತಹ ಮಾತು, ಆಟ ಆಡಿಸುವವರು ಅಂದರೆ ಸೇವಾರ್ಥಿಗಳು ನಮಗೆ ದೇವರ ರೂಪದಲ್ಲಿ ಅಂತ, ಅವರಿಗೆಲ್ಲೂ ನೋವಾಗಬಾರದೆಂಬುದು ನಮ್ಮೆಲ್ಲರ ಉದ್ದೇಶವೂ ಹೌದು. ಆ ಸೇವಾರ್ಥಿಗಳಿಗೆ ನಾವು ಪಾವಂಜೆ ಕ್ಷೇತ್ರದ ಆಡಳಿತ ಮಂಡಳಿಯ ಪರವಾಗಿ, ಎಲ್ಲ ಪಾವಂಜೆ ಮೇಳದ ಕಲಾವಿದರುಗಳ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ ಪಾವಂಜೆ ಮೇಳ ಯಾಕೆ ಹುಟ್ಟಿಕೊಂಡಿತ್ತು, ಹೇಗೆ ಹುಟ್ಟಿಕೊಂಡಿತ್ತು, ಯಾವ ಸಂದರ್ಭದಲ್ಲಿ ಹುಟ್ಟಿಕೊಂಡಿತ್ತು. ಪಾವಂಜೆ ಮೇಳ ಆದ ನಂತರ ಏನೆಲ್ಲ ನಮಗೆ ಇಂಗ್ಲೀಷ್ ವರ್ಡಲ್ಲಿ ಹೇಳಬೇಕಿದ್ರೆ ಒಂದು ಚಾಲೆಂಜ್ಗಳು ಪ್ರಾರಂಭವಾದವು ಅಂತ. ಅದೇ ನಮಗೆ ಮೆಟ್ಟಿಲಾಗಿ ಹೋಯಿತು. ಆ ಚಾಲೆಂಜ್ಗಳೇ ಮೆಟ್ಟಿಲಾಗಿ ಹೋಗಬೇಕಿದ್ರೆ ಅದಕ್ಕೆ ಕಾರಣೀಕರ್ತರು ನಾವು ಯಾರೂ ಅಲ್ಲ. ಆ ಮೆಟ್ಟಿಲನ್ನು ಹತ್ತಬೇಕಿದ್ರೆ ಅದಕ್ಕೆ ದೈವಿ ಶಕ್ತಿಯೇ ಪ್ರೇರಣೆಯಾಗಿ ನಮಗೆ ಒದಗಿ ಬಂದಿದೆ. ಆ ತಾಯಿ ದುರ್ಗಾ ಮಾತೆ ಹಾಗೂ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ದಯೆಯಿಂದ ಅವರು ನಮಗೆ ಅದನ್ನು ಹೂವಿನ ಮೆಟ್ಟಿಲಾಗಿ ಪರಿವರ್ತಿಸಿ ಮುಂದುವರೆದುಕೊಂಡು ಒಂದು ಮೇಳ, ಯಕ್ಷಗಾನದ ಒಂದು ತಿರುಗಾಟದ ಮೇಳ ಹೊಸತಾಗಿ ಕೊರೋನಾ ಸಂದರ್ಭದ ಅಂತಹ ಸಂದರ್ಭದಲ್ಲಿ ಪ್ರಾರಂಭವಾಗಿ 5 ವರ್ಷ ನಿತ್ಯ ನಿರಂತರ ನಡೆಯುತ್ತದೆ ಎಂಬುದಾಗಿದ್ದರೆ ಇದಕ್ಕೆ ಇದು ಸಾಧಾರಣದ ಮಾತಲ್ಲ, ಇದು ಇತಿಹಾಸದ ಪುಟಕ್ಕೆ ಸೇರುವಂತಹ ಮಾತು. ಇದರ ಹಿಂದೆ ಯಾರ ಸಾಧನೆಯೂ ಅಲ್ಲ, ನಮ್ಮದು ನಾವು ಹೇಳಿಕೊಳ್ಬೋದು, ಆ ಸಾಧನೆ ಖಂಡಿತವಾಗಿ ಅಲ್ಲ. ಇದು ದೈವಿ ಶಕ್ತಿ, ಆ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ ಮಾತ್ರ, ಇಲ್ಲದಿದ್ದರೆ ಸಾಧ್ಯವೇ ಇಲ್ಲ. ಒಂದು ಯಕ್ಷಗಾನದ ಮೇಳ ನಿತ್ಯ ನಿರಂತರ ಒಂದು ಆಟ ಆಡಿಸ್ಬೋದು, ಒಂದು ವಾರ ಆಡಿಸ್ಬೋದು, ಒಂದು 10 ದಿವಸ ಆಡಿಸ್ಬೋದು, ದೊಡ್ಡ ವಿಚಾರ ಅಲ್ಲ. ನಿತ್ಯ ನಿರಂತರ 5 ವರ್ಷಗಳ ಕಾಲ ಒಂದೇ ಒಂದು ಎಡೆ ಇಲ್ಲದೆ ಮೇಳವನ್ನು ನಡೆಸುವುದಂತ ಹೇಳಿದರೆ, ಮೇಳದ ಯಕ್ಷಗಾನ ನಡೆದುಕೊಂಡು ಹೋಗುವುದಂತ ಹೇಳಿದರೆ ನಮಗೆ ಆ ಸುಬ್ರಹ್ಮಣ್ಯ ಸ್ವಾಮಿಯ ಜ್ಞಾನಶಕ್ತಿ, ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಅಲ್ಲದೆ ಮತ್ತೆ ಏನೂ ಅಲ್ಲ.
ಅನಂತರ ನಮಗೆ ಬಹಳ ನಮ್ಮ ಅಭಿಮಾನಿ ಬಂಧುಗಳು ನಮ್ಮನ್ನು ಕೈ ಹಿಡಿದು ಎತ್ತಿದರು. ಕೆಲವು ಒಳ್ಳೆಯ ಅಭಿಮಾನಿಗಳು ನಮ್ಮನ್ನು, ತುಂಬ ಒಳ್ಳೆಯ ಅಭಿಮಾನಿಗಳು ಕೈ ಹಿಡಿದು ಕೆಳಗೂ ಎಳೆಯಲಿಕ್ಕೆ ಭಾರಿ ಪ್ರಯತ್ನಪಟ್ಟರು. ಆದರೆ ಸುಬ್ರಹ್ಮಣ್ಯ ಅದನ್ನು ಬಿಡಲೇ ಇಲ್ಲ. ನಾವು ಕೆಳಗೂ ಹೋದ್ವಿ, ಅದರ ಜೊತೆಗೆ ಅಲ್ಲಿಂದಲೇ ಮೇಲೆ ಹತ್ತುಕೊಂಡು ಕೂಡ ಹೋದ್ವಿ. ಅಂದರೆ ಮೇಲೆ ಹತ್ತಿದರು ಕೆಳಗೆ ಬಂದರೆ ಮೇಲೆ ಹತ್ತಲಿಕ್ಕೆ ನಮಗೆ ತುಂಬ ಸುಲಭ ಆಗುವುದು. ಹಾಗಾಗಿ ಆ ಮೆಟ್ಟಲನ್ನು ಅವರೇ ನಮಗೆ ಮಾಡಿಕೊಟ್ರು, ಎಲ್ಲ ಬಂಧುಗಳು. ಆದ ಕಾರಣ ನಮ್ಮ ನಿಜವಾದ ಅಭಿಮಾನಿಗಳಿಗೂ ನಮ್ಮನ್ನು ಕೆಳಗೆ ಎಳೆದ ಅಭಿಮಾನಿಗಳು ಎರಡೂ ಅಭಿಮಾನಿಗಳೇ. ಆಗ ಆ ಎರಡೂ ಅಭಿಮಾನಿಗಳಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇವೆ. ಎಲ್ಲ ನಿಮ್ಮಂಥವರ ಆಶೀರ್ವಾದದಿಂದ ಈ ಮೇಳ ತುಂಬ ಒಳ್ಳೆ ರೀತಿಯಲ್ಲಿ ನಡೆದಿದೆ. ನಾನು ಎಲ್ಲ ಕಲಾವಿದರ ಪರವಾಗಿ ನಮಗೆ ಸಿಕ್ಕಿದಂತಹ ಸುವರ್ಣದಂತಹ, ಬಂಗಾರದಂತಹ, ಅದಕ್ಕಿಂತಲೂ ಹೆಚ್ಚಾಗಿ ವಜ್ರದಂತಹ ಆಡಳಿತ ಮಂಡಳಿ, ನಮ್ಮ ಕಲಾವಿದರ ರಕ್ಷಣೆಗೆ ನಿಂತಹ ಪಾವಂಜೆ ಕ್ಷೇತ್ರದ ಆಡಳಿತ ಮಂಡಳಿಗೆ ನಾವು ಎಷ್ಟು ಅಭಿನಂದನೆ ಹೇಳಿದರೂ ಅದು ಕಡಿಮೆನೇ. ಕಲಾವಿದರೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸುತ್ತಾ, ಎಲ್ಲ ಕಲಾವಿದರ ಸಹಕಾರದಿಂದ ನಮ್ಮ ಮೇಳ ಎಂಬ ಒಂದು ಹಠದಿಂದ ಪ್ರತಿಯೊಬ್ಬ ಕಲಾವಿದರುಗಳು ತುಂಬ ರೀತಿಯಲ್ಲಿ ನನಗೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಶಶೀಂದ್ರ ಕುಮಾರ್ ಇದ್ದವರ ಆಡಳಿತ ಮುಕ್ತೇಶ್ವರು ಇದ್ದಾರ? ಇಲ್ಲಿ ಇರಬೇಕು. ಪ್ರತಿ ವರ್ಷ ಹೇಳ್ತೇನೆ ಅವರಿಗೆ, ಅವರೊಂದು ತುಂಬ ಒಳ್ಳೆಯ ಮಿತ್ರ ಹೇಳಿದರು, ಪಟ್ಲನಿಗೆ ಮೇಳ ಕೊಟ್ಟದ್ದೆ ನೀವು, ಯಾಕೆ ಮಾರ್ರೆ ನಿಮಗೆ ಒಂದು ವರ್ಷ ಸರಿಯಾಗಿ ನಡೆಸಲಿ ಅವ, ಆಮೇಲೆ ನೋಡಲಿ ಅಂತ. ಹಾಗೆ ಕಳೆದ ವರ್ಷ ಕೂಡ ಹೇಳಿದ್ದೆ ಅವರಿಗೆ, ವರ್ಷದ ಲೆಕ್ಕ ನಾನು ಹೇಳ್ತಾ ಇರ್ತೇನೆ. 4 ವರ್ಷ, 2 ವರ್ಷ ಆಯಿತು, 3 ವರ್ಷ ಆಯಿತು, 4 ವರ್ಷ ಆಯಿತು, ಐದನೇದನ್ನು ಬಿಡುವುದು ಯಾಕೆ? ಶಶೀಂದ್ರ ಕುಮಾರ್ರೆ ಅವರಿಗೆ ಹೇಳಿಬಿಡಿ, ನಿಮ್ಮ ಆಪ್ತ ಮಿತ್ರರಿಗೆ 5 ವರ್ಷ ಪಟ್ಲರು ಬಹಳ ಚೆನ್ನಾಗಿ ನಡೆಸಿದ್ದಾರೆ ಅಂತ ಹೇಳಿಬಿಡಿ ಮೇಳವನ್ನು. ಆ ವಾರ್ತೆ ಅವರಿಗೆ ಹೋಗಲೇಬೇಕಂದ್ರೆ ಅದು ಬಹಳ ಅಭಿಮಾನಪೂರ್ವಕವಾಗಿ ನನಗೆ ಅವರು ಹೇಳಿದಂತಹ ಮಾತದು. ಆದ ಕಾರಣ ಪಟ್ಲರ ಒಂದು ಮುಖವನ್ನು ಮಾತ್ರ ನೋಡಿದಿರಿ, ಮತ್ತೊಂದು ಮುಖವನ್ನು ನೋಡಿಲ್ಲ ಅಂತಲೂ ಅವರಲ್ಲಿ ಹೇಳಿದ್ದಾರೆ. ಆದ ಕಾರಣ ಎರಡೂ ಮುಖವು ಕಂಡಿರಬಹುದು ಅವರಿಗೆ, ಹೇಳಿದವರಿಗೆ. ಆದ ಕಾರಣ ದಯವಿಟ್ಟು ಅಂಥವರ ಆಶೀರ್ವಾದದಿಂದಲೇ ನಾನು ಬೆಳೆದು ಬಂದವ. ನಾನು ಜೀವನವನ್ನು ಹೋರಾಟವಾಗಿ ಪರಿವರ್ತಿಸುವ ಯಾಕೆ ಅಂತ ಹೇಳಿದರೆ ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ಕಲಾವಿದರ ಹಿತರಕ್ಷಣೆಗೋಸ್ಕರ. ಈ ವೇದಿಕೆಯಲ್ಲೂ ನಾನು ಅನ್ನ ಉಣ್ಣುವ ಜಾಗಟೆ ಹಿಡಿದು ಹೇಳ್ತಾ ಇದ್ದೇನೆ, ಆ ಹೋರಾಟದಲ್ಲಿ ಯಾವ ಕ್ಷಣಕ್ಕೂ ಹಿಂದೆ ಅಡಿ ಇಡುವ ಪ್ರಶ್ನೆಯೇ ಇಲ್ಲ. ಆದ ಕಾರಣ ನಿಮ್ಮೆಲ್ಲರ ಆಶೀರ್ವಾದ ನಮ್ಮಲ್ಲಿ ಇರಲಿ. ನನಗೆ ಸಜ್ಜನ ಬಂಧುಗಳು, ನಮ್ಮಂಥ ಹಿರಿಯ ಬಂಧುಗಳು, ಅವರ ಆಶೀರ್ವಾದ ನಮಗೆ ಸಾಕು. ಕಟೀಲು ತಾಯಿ ಭ್ರಮರಾಂಬೆ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಸಂಪೂರ್ಣ ನಮ್ಮ ಎಲ್ಲ ಕಲಾವಿದರನ್ನು ರಕ್ಷಿಸ್ತಾರೆ ಎಂಬ ಭರವಸೆ ನನಗಿದೆ. ಜೂನ್ 1ನೇ ತಾರೀಕು ನಮ್ಮ ಅಡ್ಯಾರ್ ಗಾರ್ಡನ್ನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ನಮ್ಮ ಅಭಿಮಾನಿ ಬಂಧುಗಳು, ಪಾವಂಜೆ ಕ್ಷೇತ್ರದ, ಪಾವಂಜೆ ಮೇಳದ, ನನ್ನ ಎಲ್ಲ ಮೇಳದ ಕಲಾವಿದರ ಅಭಿಮಾನಿ ಬಂಧುಗಳು, ನನ್ನ ಮೇಲಿನ ಇರುವ ಪ್ರೀತಿಯ ಬಂಧುಗಳು ಎಲ್ಲರೂ ಅಲ್ಲಿ ಆಗಮಿಸಿ ನಮ್ಮ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡ್ಬೇಕಾಗಿ ಈ ವೇದಿಕೆಯಿಂದ ಕೂಡ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡುತ್ತಾ ಮಂಗಳಕ್ಕಾಗಿ ನಿಮ್ಮೆಲ್ಲರ ಅನುಮತಿಯನ್ನು ಕೇಳ್ತೇನೆ.